ಮಾಟ, ಮಂತ್ರ, ತಂತ್ರ, ಯಂತ್ರ ಪ್ರತಿಯೊಬ್ಬರು ಮಾಡ್ತಾರೆ. ನಿಜ ಸುಳ್ಳು, ಲೈಫ್ ಹೆಂಗಿರುತ್ತೆ, ಜೀವನ ಹೆಂಗಿರುತ್ತೆ ಅಂತ ಪ್ರತಿಯೊಬ್ಬರು ಕೇಳ್ತಾ ಇರ್ತಾರೆ, ಪ್ರತಿಯೊಬ್ಬರು ನೋಡ್ತಾ ಇರ್ತಾರೆ, ಪ್ರತಿಯೊಬ್ಬರು ಒಂದು ಆಲೋಚನೆ ಮಾಡ್ತಾ ಇರ್ತಾರೆ. ನಿಜ ಮಾಟ, ಮಂತ್ರ, ತಂತ್ರ, ಯಂತ್ರ ಇರೋದು ನಿಜ, ಮಾಡ್ತಾ ಇರೋದು ನಿಜ. ಕೆಲವು ಉಗುರಲ್ಲಿ ಮಾಡ್ತಾರೆ, ಉಗುರು ನಕ್ಕಂತ ಹೇಳ್ತೀವಿ ನಾವು, ಉಗುರು ಒಳಗಡೆ ಮಾಡೋರಿದ್ದಾರೆ. ಕಾಲು ಮಣ್ಣಲ್ಲಿ ಮಾಡೋರಿದ್ದಾರೆ, ಕಾಲಿನ ಮಣ್ಣಿನಿಂದ ಮಾಡ್ತಾರೆ. ಏರಂತ ಬರುತ್ತೆ, ತಲೆ ಕೂದಲ, ತಲೆ ಕೂದಲಿಂದ ಸತೆ ಮಾಡೋರಿದ್ದಾರೆ. ಮತ್ತು ಬಟ್ಟೆ ಅಂತ ಹೇಳ್ತೀವಿ ನಾವು, ಬಟ್ಟೆಯಿಂದ ಸತೆ ಮಾಡೋರಿದ್ದಾರೆ. ಮತ್ತು ಒಬ್ಬ ಮನುಷ್ಯ ಹುಚ್ಚನಾಗಬೇಕು, ಮಾಟ ಮಾಡಿದ ಮೇಲೆ ಅವನು ಹುಚ್ಚ ಥರ ನಟಿಸ್ಬೇಕು ಅನ್ನೋದಲ್ಲ, ನಿಜವಾಗ್ಲೂ ಹುಚ್ಚನಾಗಬೇಕು ಅವನು. ಈ ಕಡೆ ತಾಯಿ ಮಾತು ಕೇಳಬಾರ್ದು, ತಂದೆ ಮಾತು ಕೇಳಬಾರ್ದು, ಹೆಂಡತಿ ಮಾತು ಕೇಳಬಾರ್ದು, ಮಕ್ಕಳ ಮಾತು ಕೇಳಬಾರ್ದು, ಅವನು ಹುಚ್ಚನಾಗಿ ಹೋಗ್ಬಿಡ್ಬೇಕು ಮನೆಯಿಂದ. ಅಲ್ಲಿ ಮಾಟ ಮಂತ್ರ ಮಾಡೋರಿದ್ದಾರೆ. ಪ್ರಾಣಿ ಯಾವುದು, ನಾಯಿ, ನಾಯಿ ರೂಪದಲ್ಲಿ ಪೂಜಾ ಪುನಸ್ಕಾರ ಮಾಡಿ ಅದರ ಹೆಸರು ತಗೊಂಡು ಅದರದ್ದು ಒಂದು ಆ ಫಲತಾಂಶಗಳು ತಗೊಂಡು ಅದಕ್ಕೆ ಒಂದು ಅಮಾಸೆ ಪೌರ್ಣಮಿ ವಸ್ತುಗಳು ತಗೊಂಡು ಇವನು ರಾಯ ನಾಯಿ ರೂಪದಲ್ಲಿ ಹೋಗಿ ಅವನಿಗೆ ಕಚ್ಚಿ ಬಿಡಬೇಕು. ಆ ನಾಯಿ ರೂಪದಲ್ಲಿ ಇವನು ಕಚ್ಚಿದಾಗ ಅವನು ಸತ್ತೋಗ್ಬೇಕು. ಅದಕ್ಕೊಂದು ನೆಪ ಅಂತ ಹೇಳ್ತೀವಿ ನೋಡಿ, ಅಯ್ಯೋ ಕೆಳಗಡೆ ಬಿದ್ದ ಕೊಣ, ಅದೇ ಬಿದ್ದಾಗಲಿದ್ದ ಅವನು ಸರಿ ಇಲ್ಲ ಅಂತ ಹೇಳ್ತೇನೆ. ಆ ಥರ ನಾಯಿ ರೂಪದಲ್ಲಿ, ಹಾವಿನ ರೂಪದಲ್ಲಿ ಬಂದು ಕಚ್ಚಬೇಕು ಅವನಿಗೆ, ಹಾವಿನ ರೂಪದಲ್ಲಿ ಮಾಂತ್ರಿಕ ಆಗ್ಬೇಕು ಅವನಿಗೆ. ಒಂದು ಎಲಿ ಇಲಿ ರೂಪದಲ್ಲಿ ಯಂತ್ರ ಮನ್ ಮಂತ್ರದಿಂದ ಆಗಬೇಕು ಇಲಿ ರೂಪದಲ್ಲಿ. ಮತ್ತು ಎರಡನೇದಲ್ಲಿ ನೋಡಬೇಕಂದ್ರೆ ಶಾಪ, ಮಾಟನೇ ಒಂದು ಶಾಪ. ನಿಮಗೊಂದು ಮಣ್ಣು ತೂರ್ತಾರ, ಒಂದು ಕೆಟ್ಟದಾಗಿ ಮಾಡ್ತಾರೆ ನೋಡಿ. ಅಂಥ ಯಂತ್ರಗಳು, ಮಂತ್ರಗಳು, ತಂತ್ರಗಳು, ಮಾಟಗಳು ಸತ್ಯ ಇದ್ದಿದ್ದು ನಿಜ. ಆದ್ರೂ ನಮ್ಮ ಜೀವನದಲ್ಲಿ, ನಮ್ಮ ಲೈಫ್ನಲ್ಲಿ ತುಂಬ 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 ನರಳುತ್ತಾ ಇರ್ತಾರ, ಅದು ಕಣ್ಣಿಗೆ ಕಾಣೋದಿಲ್ಲ. ಇವತ್ತು ನೋಡಿ, ದೊಡ್ಡ ಶ್ರೀಮಂತರ ಮನೆ ನೋಡಿ, ಇವತ್ತು ಅಂಗವಿಕಲರಿದ್ದಾರೆ, ಆರೋಗ್ಯದಲ್ಲಿ ಏರುಪೇರು ಇದೆ. ಎಲ್ಲಿ ಬೇಕಲ್ಲಿ ಮಾಡಿಸುವಂಥ ಮಾಟ ಮಾರ್ ಮಾಟಗತಿಯವರು, ಮಾಟದೋಷಗಳು ಕೇರಳದಲ್ಲಿ ಇದೆ. ಮತ್ತು ನೋಡಬೇಕಂದ್ರೆ ನೀರಿನ ಜಾಗದಲ್ಲಿ ಇದೆ. ಎಲ್ಲಿ ಆದ್ರೂ ಅವ್ರು ಮಾಡಕ್ಕೆ ಒಂದು ಸಿದ್ಧತೆ ಇರ್ತಾರೆ. ಅದಕ್ಕೆ ಅನ್ನೋದು ಗುರು ದೇವಸ್ಥಾನದಲ್ಲೇ ಬೇರೆ ಪೂಜೆ ಮಾಡೋದು, ಈ ಶಕ್ತಿ ದೇವತೆಗಳು ಪೂಜೆ ಮಾಡೋದು ಬೇರೆ, ಈ ಮಶಣದಲ್ಲಿ ಪೂಜೆ ಮಾಡೋದು ಬೇರೆ. ಯಾವತ್ತಿಗೆ ಕೆಟ್ಟದ್ದು ಎಲ್ಲಿ ಇದೆ, ಒಳ್ಳೆಯದು ಅಲ್ಲಿದ್ದೇ ಇದೆ. ಕೆಟ್ಟದ್ದು ಯಾವತ್ತು ಮಾಡೋಕೆ ಹೋಗ್ಬಾರ್ದು, ಒಳ್ಳೇದೇ ಮಾಡಬೇಕು ನಾವು. ಇದಕ್ಕೆ ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಧನವಶೀಕರಣ, ಲಕ್ಷ್ಮೀ ವಶೀಕರಣ ಮತ್ತು ಆಕರ್ಷಣ ಎಲ್ಲದಕ್ಕೂ ನಮ್ಗೆ ನಾವು ಒಳ್ಳೆ ರೂಟಿಗೆ ಹೋಗ್ಬೇಕು ಹೊರತಾಗಿ ಮಾಟ ಮಾಡಿದ್ದಾರಂತ ನಾವು ಎಲ್ಲರಿಗೂ ಮಾಡೋಕ್ಕಾಗಲ್ಲ. ಮಾಡೋದಕ್ಕೂ ಅದಕ್ಕೆ ಪರಿಹಾರ ಇದೆ. ಅದು ಪರಿಹಾರ ನೀವು ತಗೊಂಡ್ರೆ ಖಂಡಿತವಾಗಿ ಪ್ರತಿಫಲ ಸಿಗುತ್ತೆ. ಎಲ್ಲರಿಗೆ ಒಳ್ಳೇದಾಗಲಿ ಅಂತ ನಮ್ಮ ಮಾರ್ಗದರ್ಶನ. ನಮಸ್ಕಾರ.